ಎಲ್ಲರಿಗೂ ವಂದನೆಗಳು. ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ನಿಮಿತ್ತವಾಗಿ ದೇವಿ ಮಂಗಳಾರತಿಯನ್ನು ಎಲ್ಲರೂ ಆಲಿಸೋಣ. ಮಂಗಳಾರತಿ ಪ್ರಾರಂಭ. ಜಯ ಮಂಗಲಂ ಜಗದಂಬ, ನಿನ್ನ ನಯನ ತೆರೆದು ನೋಡೆ ಶ್ರೀ ಶಾರದಾಂಬ. ಜಯ ಮಂಗಲಂ ಜಗದಂಬ. ರುದ್ರದೇವರಿಗತಿ ಪ್ರೀತಿ, ವೀರಭದ್ರನ ಪಡೆದಂತ ಕರಿಮೂಕ ಮಾತೆ. ರುದ್ರದೇವರಿಗತಿ ಪ್ರೀತಿ, ವೀರಭದ್ರನ ಪಡೆದಂತ ಕರಿಮೂಕ ಮಾತೆ. ಶುದ್ರ ದೈತ್ಯರನ್ನೆಲ್ಲ ಸೀಳಿದಾತೆ, ಶುದ್ರ ದೈತ್ಯರನ್ನೆಲ್ಲ ಸೀಳಿದಾತೆ. ಬಹುರುದ್ರಾಂಬಿಕೆ ಹಳಿ ಹಿಮಗಿರಿ ಜಾತೆ. ಜಯ ಮಂಗಲಂ ಜಗದಂಬ, ನಿನ್ನ ನಯನ ತೆರೆದು ನೋಡಿ ಶ್ರೀ ಶಾರದಾಂಬ. ಜಯ ಮಂಗಲಂ ಜಗದಂಬ. ಮಧುಕೈಟಭರನು ಕುಟ್ಟಿ ಬಹುಮುದದಿಂದ ಮಹಿಷನ ತಲೆ ತಗದಿಟ್ಟಿ. ಮಧುಕೈಟಭರನು ಕುಟ್ಟಿ ಬಹುಮುದದಿಂದ ಮಹಿಷನ ತಲೆ ತಗದಿಟ್ಟಿ. ನೆದರೀಗಿ ಶುಂಭನ ಸುಟ್ಟಿ, ನೆದರೀಗಿ ಶುಂಭನ ಸುಟ್ಟಿ. ಬಹು ಸಡಗರದಿಂದಲೇ ವರಗಳ ಕೊಟ್ಟಿ. ಜಯ ಮಂಗಲಂ ಜಗದಂಬ, ನಿನ್ನ ನಯನ ತೆರೆದು ನೋಡಿ ಶ್ರೀ ಶಾರದಾಂಬ. ಜಯ ಮಂಗಲಂ ಜಗದಂಬ. ಸರ್ಪಭೂಷಣದಯಾ ಸಿಂಧು, ಮಹಾರಾಜ ರಾಣಿಯರೆಲ್ಲ ವಿನಯದಿ ಬಂದು. ಸರ್ಪಭೂಷಣದಯಾ ಸಿಂಧು, ಮಹಾರಾಜ ರಾಣಿಯರೆಲ್ಲ ವಿನಯದಿ ಬಂದು. ಕರ್ಪೂರದಾರತಿ ತಂದು, ಕರ್ಪೂರದಾರತಿ ತಂದು. ನಿಜ ದರ್ಪದ ಗೌರಿಗೆ ದರ್ಪದ ದೇವಿಗೆ ಜಯ ಜಯವೆಂದು, ದರ್ಪದ ದೇವಿಗೆ ಜಯ ಜಯವೆಂದು. ಜಯ ಮಂಗಲಂ ಜಗದಂಬ, ನಿನ್ನ ನಯನ ತೆರೆದು ನೋಡೆ ಶ್ರೀ ಶಾರದಾಂಬ. ಜಯ ಮಂಗಲಂ ಜಗದಂಬ, ಜಯ ಮಂಗಲಂ ಜಗದಂಬ. ಎಲ್ಲರಿಗೂ ವಂದನೆಗಳು. ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮಂಗಳಾರತಿಗಳನ್ನು ನಾವು ಎಲ್ಲರಿಗೆ ಆಲಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಎಲ್ಲರೂ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಾಮೆಂಟ್ ಮಾಡಿ ಅಂತೇಳಿ ನಮಸ್ಕಾರಗಳನ್ನು ತಿಳಿಸ್ತೇವೆ.